ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ನಾನು ಶ್ರೀನಿವಾಸರಾವ್ ಟಿ ಎಲ್ ಅಂತ, ಕರುನಾಡು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋದು ಕಾರಣ, ಕಳೆದ ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿರಂದು ನಾವೆಲ್ಲ ಸಣ್ಣ ಪತ್ರಿಕೆದವರು ಒಂದು ಮನವಿಯನ್ನು ನಿಗಮಕ್ಕೆ ಸಲ್ಲಿಸಿದ್ದೀವಿ. ಆಗ ಅಲ್ಲಿ ಯಾವ ರೀತಿ ನಮಗೆ ವಿಚಾರ ತಿಳಿಸಿದ್ರು ಅಂತಂದರೆ, ವಾರ್ತಾ ಇಲಾಖೆ ಇಂದ ಅನುಮತಿ ಪಡೆದು ಬಂದರೆ ಮಾತ್ರ ಜಾಹೀರಾತನ್ನು ನೀಡುತ್ತೇವೆ ಅಂತೇಳಿ ತಿಳಿಸಿದರು. ಆಗ ನಮಗೆ ಬಹಳ ಸಮಯ ಕಮ್ಮಿ ಇತ್ತು ಚರ್ಚೆ ಮಾಡೋದಕ್ಕೆ ಇದ್ರ ಬಗ್ಗೆ ಎಲ್ಲ ನಾವು. ಆದ್ದರಿಂದ ನಾವು ವಾರ್ತಾ ಇಲಾಖೆ ಕಚೇರಿಗೆ ಹೋಗಿ ಅವರಲ್ಲಿ ಸಂಪರ್ಕ ಮಾಡಿದಾಗ ಅವರು ಇದ್ರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಹೇಳಿದರು. ಇದಕ್ಕೂ ನಿಗಮಕ್ಕೂ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಅವ್ರು ಹೇಳ್ತಿರೋದು ಒಂದು ವಾರ್ತಾ ಇಲಾಖೆಗೆ ಸೊ ಬೇರೆ ಯಾರೋ ಸಂಘಟನೆ, ಬೇರೆ ಸಂಘಟನೆದವರು ಯಾರೋ ರೆಫರ್ ಮಾಡಿದಾರಂತೆ. ಈ ಥರ ನಿಗಮದಲ್ಲಿ ವಾರ್ತಾ ಇಲಾಖೆಗೆ ಇರೋ ಆ ಪತ್ರಿಕೆಗಳಿಗೆ ಮಾತ್ರ ನೀವು ಜಾಹೀರಾತು ನೀಡಬೇಕಂತೇಳಿ ಅವರು ಮನವಿ ಪತ್ರ ನೀಡಿದಾರೆಂದು ಆಮೇಲೆ ತಿಳಿಯಿತು. ಬಟ್ ನೋಡಿ ಸ್ನೇಹಿತರೆ, ನಾನೇನು ಹೇಳ್ತೀನಿ ಅಂತಂದರೆ, ಸಣ್ಣ ಪತ್ರಿಕೆ ದೊಡ್ಡ ಪತ್ರಿಕೆ ಅದು ಪ್ರತಿಯೊಬ್ಬರೂ ಒಂದು ಜಾಹೀರಾತು ಮುಖಾಂತರನೇ ಪತ್ರಿಕೆ ಬೆಳೆಸೋಕ್ಕೆ ಸಾಧ್ಯ ಆಗೋದು. ಇವತ್ತು ನಮಗೆ ಸಣ್ಣ ಪತ್ರಿಕೆದವ್ರು ಬೆಳಿಬೇಕಂದ್ರೆ ದೊಡ್ಡ ಪತ್ರಿಕೆದವ್ರಿಗೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ಈ ಸಣ್ಣ ಪತ್ರಿಕೆ ಬೆಳೆಸೋದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ ಕೆಲವು ಸಂಘಟನೆದವರು. ಯಾಕಂತಂದರೆ ಅವರು ಸಂಘಟನೆ ಯಾರು ಸದಸ್ಯರುಗಳಾಗಿರ್ತಾರೋ, ಯಾರು ಇದಾಗಿರ್ತಾರೋ, ಮತ್ತು ಅವ್ರಿಗೇನೆ ಮೊದಲ ಆದ್ಯತೆಗಳು ಸಿಗಬೇಕು ಅಂತೇಳಿ ಅವರು ಹೋರಾಟನ ಮಾಡ್ತಾ ಇದ್ದಾರೆ. ಬಟ್ ತಪ್ಪಿದು. ಯಾಕೆಂತಂದರೆ ಪ್ರತಿಯೊಬ್ಬರು ಪತ್ರಿಕೆ ತೊಗೊಳ್ಳೋದು ಮಾನ್ಯತೆ ಡೆಲ್ಲಿಯಿಂದಲೇ ನಾವು ತೊಗೊಳ್ಳೋದಲ್ಲ, ಆರ್ ಎನ್ ಐ ಇದರಿಂದ ನಾವು ತೊಗೊತೀವಿ. ಆ ಶ್ರಮ ಇದೆ ನಮಗೂ. ಪತ್ರಿಕೆ ಮುದ್ರಣೆ ಮಾಡಬೇಕಂದ್ರೆ ಎಷ್ಟು ಶ್ರಮ ಇದೆ. ಡಿ ಟಿ ಪಿ ನಾವು ಒಬ್ಬರು ಒಂದು ಟೈಟಲ್ ತೊಗೊಳ್ಳೋದು ದೊಡ್ಡ ಅಲ್ಲ, ಆದ ಡಿ ಟಿ ಪಿ. ಆದರೆ ನಮ್ಮ ಪತ್ರಿಕೆ ನಾವು ಟೈಟಲ್ ತೊಗೊಳ್ಳೋದ್ರಿಂದ ಎಷ್ಟು ಜನಕ್ಕೆ ಜೀವನಕ್ಕೆ ಒಂದು ಆಧಾರ ಆಗುತ್ತೆ ಅನ್ನೋದನ್ನು ಏನೋ ನೋಡಿ. ಇವಾಗ ನಾವು ಬಂದ್ಬಿಟ್ಟು ಒಂದು ಟೈಟಲ್ ತೊಗೊಂಡಿದ್ದೀವಿ. ಆ ಟೈಟಲ್ ತೊಗೊಂಡಾಗ ಡಿ ಟಿ ಪಿ ಆಪ್ರೇಟರ್ನ ದುಡ್ಡು ಕೊಡಬೇಕಾಗುತ್ತೆ, ಮಾಧ್ಯಮ ಮುದ್ರಣಕ್ಕೆ ಕಾಸು ಕೊಡಬೇಕು, ದುಡ್ಡುಗಳು ಕೊಡಬೇಕು, ಮತ್ತು ತಿರ್ಗಾ ಪ್ರತಿಯೊಬ್ಬರಿಗೆ ಸುಮಾರು ಕುಟುಂಬಗಳು ಇದೆ. ಒಬ್ಬರಿಂದ ಇದನ್ನು ಇಷ್ಟು ಜನನೂ ನಾವು ಕಾಪಾಡಬೇಕನ್ನೋ ಒಂದು ಇದಿರುತ್ತೆ. ಯಾಕಂದರೆ ಡಿ ಟಿ ಪಿ ಮಾಡಿರೋರಿಗೆ ಪತ್ರಿಕೆ ಡಿ ಟಿ ಪಿ ಮಾಡಿದ್ರೆ ಅವ್ರಿಗೊಂದು ನಾಲ್ಕು ಕಾಸು ಸಿಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಪ್ರಿಂಟಿಂಗ್ ಮಿಷಿನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಿಷಿನ್ಗಳು ಹಾಕಿರ್ತಾರೆ, ಬಾಡಿಗೆಗಳು ಕಟ್ಟಬೇಕು. ಅವರೆಲ್ಲ ಯಾರು ನಮ್ಮಂಥ ಪತ್ರಿಕೆದವ್ರು ಹೋಗಿ ಅವ್ರಿಗೆ ಕೆಲಸ ಕೊಟ್ಟಿರ್ತಾರೆ, ಅವ್ರಿಗೂ ಒಂದು ಅನುಕೂಲ ಆಗೋದೊಂದು ಒಂದು ಇದಿರುತ್ತೆ. ಸೊ ಇದ್ರ ಇದೆಲ್ಲ ಅವರು ಗಮನಕ್ಕಿಟ್ಕೊಂಡು ಪ್ರತಿಯೊಬ್ಬರು ನಮ್ಮೊಬ್ಬರಿಂದ ಸುಮಾರು ಕುಟುಂಬಗಳಿಗೆ ಒಂದು ಆಶ್ರಯ ಆಗುತ್ತೆ ನಮ್ಮ ಪತ್ರಿಕೆ ಇದರಿಂದ. ಆದ್ದರಿಂದ ನಾವು ಕೆಲವು ನಿಗಮಕ್ಕೆ ಹೋಗಿ ಮಾತಾಡಿದಾಗ ಅವರು ಈ ರೀತಿ ಹೇಳಿದರು, ಈ ಥರ ಬೇರೆ ಪತ್ರಿಕಾ ಸಂಘಟನೆದವರು ಈ ಥರ ನಮಗೆ ಅರ್ಜಿಗಳು ಕೊಟ್ಟಿದ್ದಾರೆ, ಮನವಿ ಪತ್ರ ಕೊಟ್ಟಿದ್ದಾರೆ, ಯಾವುದೇ ರೀತಿಯಲ್ಲಿ ವಾರ್ತಾ ಇಲಾಖೆಯಿಂದ ಮಾನ್ಯತೆ ಪಟ್ಟು ಬರುವಂಥ ಪತ್ರಿಕೆಗಳು ಮಾತ್ರ ಜಾಹೀರಾತು ಕೊಡಬೇಕು ಅನ್ನೋದು ಇದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದ್ರ ಪ್ರಶ್ನೆ ಹುಟ್ಟತೈತಿ ಇಲ್ಲಿ. ಬಟ್ ನೋಡಿ, ಇದು ಇವತ್ತು ನಾನು ವಿಡಿಯೋ ಮಾಡೋ ಅವಕಾಶ ಏನಂತಂದರೆ, ನನ್ನ ಸಂಘಟನೆಯಿಂದ ನನಗೆ ಹತ್ತು ಜನ ನನ್ನ ಸಂಘಟನೆ ಜೊತೆ ಬಂದು ಅದು ಒಂದು ಜೊತೆ ಸೇರಬೇಕು ಅನ್ನೋದು ಏನಿಲ್ಲ. ನಮ್ಮ ಪತ್ರಕರ್ತರು ನಾನು ಒಬ್ಬನೇ ಹೋರಾಟದಲ್ಲಿದ್ದೀನಿ, ನನ್ನ ಸಂಘಟನೆ ಹೆಸರು ಹೇಳ್ಕೊಂಡು ನಾನು ಒಬ್ಬನೇ ಹೋರಾಟದಲ್ಲಿದ್ದೀನಿ, ನನ್ನ ಜೊತೆ ಯಾರೂ ಇಲ್ಲ. ಆದರೆ ನನ್ನಿಂದ ಒಂದು ಹತ್ತು ಜನಕ್ಕೆ ಒಳ್ಳೇದಾಗುತ್ತೆ ಅಂತಂದರೆ ಖಂಡಿತವಾಗ್ಲೂ ನಾನು ಮುಂದೆ ಇದೇ ವಿಚಾರ ಅಂತಲ್ಲ, ಬಹಳಷ್ಟು ವಿಚಾರಗಳು ನಾನು ಹೋರಾಟ ಮಾಡ್ತಾಯಿದ್ದೀನಿ. ಇನ್ನೂ ಕೆಲವ್ರಿಗೆ ಗೊತ್ತಿಲ್ಲ, ಕೆಲವು ಕೆಲವು ಪತ್ರಕರ್ತರ ಅಭಿವೃದ್ಧಿಗಾಗಿ ನಾವು ಬಹಳಷ್ಟು ಒಂದು ಅನುಕೂಲಗಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವತ್ತೇನಾಗಿದೆ ಅಂತಂದರೆ ಬರೀ ಸನ್ಮಾನಗಳು ಅವು ಇವು ಅಂತ ಕೆಲವು ಸಂಘಟನೆಗಳೆಲ್ಲ ಮಾಡಿಕೊಂಡು ಹೋರಾಟ ಮಾಡ್ಕೊಂಡಿದೆ. ಸ್ವಲ್ಪ ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಕೊಡಿ. ನಮಗೆ ಪತ್ರಿಕೆ ನಡಿಬೇಕಂತಂದರೆ ಸಂಪಾದಕರಿಗೆ ಬೇಕಾಗಿರೋದು ಜಾಹೀರಾತು. ಆ ಜಾಹೀರಾತು ನಮಗೆ ಸಿಕ್ಕಿಲ್ಲ ಅಂದರೆ ನಾವು ಹೆಂಗೆ ವರದಿಗಾರರಿಗೆ ನಾವು ಸಹ ಗೌರವ ಸಂಬಂಧ ಕೊಡೋಕ್ಕೆ ಸಾಧ್ಯ ನಾವು? ಆದ್ದರಿಂದ ನಾವು ನಮಗೂ ಬೆಳೆಯೋದಕ್ಕೆ ಬಿಡ್ರಿ. ನಾವು ಇವತ್ತು ಸಣ್ಣ ಪತ್ರಿಕೆ ಮಾನದಂಡಗಳು ಕಮ್ಮಿ ಆದಾಗ ನಾವು ಮಾಧ್ಯಮ ಪಟ್ಟಿಗೆ ಸೇರೋದಕ್ಕೆ ನಾವು ಭಾಳಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ಮುಂದಿನ ದಿನಗಳು ಅದು ಆಗುತ್ತೆ, ಸಾಧ್ಯತೆ ಇದೆ. ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ, ರೆಗ್ಯುಲೇಟಿ ಪತ್ರಿಕೆಗಳು ಮಾಡ್ತಾ ಇದ್ದಾರೆ, ಒಂದು ಸುಧಾರಣೆ ಬರ್ತಾ ಇದೆ. ಈ ವಿಚಾರ ನಾನು ಒಂದು ದಿವಸ ಇದೇ ಥರನೇ ಹೋಗಿ ಕೇಳಿದಾಗ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮಕ್ಕೆ ಹೋಗಿ, ಮಂಡಳಿಗೆ ಹೋಗಿ ನಾನು ಅಲ್ಲಿ ಅಧ್ಯಕ್ಷರ ಜೊತೆ ನಾನು ಮಾತಾಡಿದಾಗ ಅವರೇನು ಹೇಳಿದ್ರು, ನೋಡಿ ನೀವು ಸಂಘಟನೆಯಿಂದ ನಮಗೇನಿಲ್ಲ, ನಿಮ್ಮ ಸಂಘಟನೆಯಿಂದ ಒಂದು ನಮಗೊಂದು ಲೆಟ್ರು ಕೊಡಿರಿ, ಏನೋ ಒಂದು ಮನವಿ ಪತ್ರ ಕೊಡಿ ನೀವು, ಇದ್ರ ಬಗ್ಗೆ ನಾವು ಸಭೆ ಮಾಡಿ ಈ ಸಭೆಯಲ್ಲಿ ನಾವು ಒಂದು ತೀರ್ಮಾನ ಮಾಡ್ಕೊತೀವಿ, ತೀರ್ಮಾನ ಮಾಡಿ ನಾವು ಎಲ್ಲರಿಗೂ ಕೊಡೋ ಥರ ಎಲ್ಲ ವರ್ಗದವ್ರಿಗೆ ಜಾಹೀರಾತು ನೀಡೋಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಅಂತ ಅಧ್ಯಕ್ಷರು ಹೇಳಿರೋದ್ರಿಂದ ನಾನು ಮೊನ್ನೆ ದಿವಸ ದಿನಾಂಕ ಒಂದು ನಿಮಿಷ ದಿನಾಂಕ ಇಪ್ಪತ್ತೆಂಟು ಮೂರು ಇಪ್ಪತ್ತೈದರಂದು ಅಧ್ಯಕ್ಷರ ಹೆಸರಲ್ಲಿ ಅಂಬೇಡ್ಕರ್ ನಿಗಮ ಅಧ್ಯಕ್ಷರ ಹೆಸರಲ್ಲಿ ಒಂದು ಜಾಹೀರಾತು ಮನವಿ ಪತ್ರವನ್ನು ಈ ಸಲ ಪ್ರತಿಯೊಬ್ಬರಿಗೂ ಜಾಹೀರಾತು ಮನವಿ ಪತ್ರವನ್ನು ನೋಡಿ, ಇದನ್ನೇ ನಾನು ಅಧ್ಯಕ್ಷರಿಗೆ ನಾನು ತಲುಪಿರೋದು. ಅಧ್ಯಕ್ಷರಿಗೆ ನಮ್ಮ ಸಂಘಟನೆಯಿಂದ ನಾನು ಕೊಟ್ಟಿದ್ದೀನಿ. ಕೊಟ್ಟುಬಿಟ್ಟು ಇವತ್ತು ನಾನು ಅದು ಟಪಾಲ್ ಸೀಲ್ ಸಿಗ್ನೇಚರ್ ಹಾಕಿಸ್ಕೊಂಡು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇದನ್ನೇ. ಸೊ ಏನಾಗುತ್ತೆ ಅಂತಂದರೆ, ನಾವು ಅವ್ರು ಕೊಟ್ಟಿದ್ದಕ್ಕೆ ನಾವು ಕೊಟ್ಟಿದ್ದೀವಿ ನೋಡಿ. ಇದು ನನ್ನ ಒಬ್ಬನಿಗೋಸ್ಕರ ಅಲ್ಲ, ಇದು ಪ್ರತಿಯೊಂದು, ಯಾಕಂದರೆ ನಾನು ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು. ಈ ಸಲ ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ತಮ್ಮ ತಮ್ಮ ಪತ್ರಿಕೆ ಹೆಸರಲ್ಲಿ ಒಂದು ಅರ್ಜಿಗಳನ್ನು ತೊಗೊಂಡೋಗಿ ನಿಗಮಕ್ಕೆ ಕೊಡ್ರಿ. ಈ ಸಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿವಸದ ಒಂದು ಜಯಂತಿದ ಜಯಂತಿ ಅಂಗವಾಗಿ ಒಂದು ಜಾಹೀರಾತು ನಮ್ಮ ಪತ್ರಿಕೆ ವಿಶೇಷ ಸಂಚಿಕೆ ಕೊಡೋದಕ್ಕೆ ನಾನು ಮನವಿ ಮಾಡಿದ್ದೀನಿ. ನೀವು ದಯಮಾಡಿ ನಮ್ಮ ಪತ್ರಕರ್ತರು, ಪ್ರತಿಯೊಬ್ಬರು ಪತ್ರಕರ್ತರು, ಬೆಂಗಳೂರು ಜಿಲ್ಲಾ ಅಂತ ಪತ್ರಕರ್ತರು ಯಾರಿದ್ದೀರಿ, ಪ್ರತಿಯೊಬ್ಬರು ಹೋಗಿ ಅಂಬೇಡ್ಕರ್ ನಿಗಮಕ್ಕೆ ಹೋಗಿ ನಿಮ್ಮ ಒಂದು ಮನವಿ ಪತ್ರ ಒಂದು ಕೊಡಿ. ನಿಮ್ಮ ಪತ್ರಿಕೆ ಹೆಸರಲ್ಲಿ ನಿಮ್ಮ ಒಂದು ನಿಮ್ಮ ಪತ್ರಿಕೆ ಹಾಗೂ ಒಂದು ಮನವಿ ಪತ್ರ ಮಾಮೂಲಿ ನೀವು ಹೆಂಗೆ ಕೊಡ್ತೀರ ಹಂಗೆ ಕೊಡಿ. ನೋಡುವ ಮುಂದಿನ ದಿನಗಳಲ್ಲಿ ಅವರ ಅಧ್ಯಕ್ಷರು ಹೇಳಿದ್ದಾರೆ ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಲ ನಮಗೂ ಒಂದು ಅವಕಾಶ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಐತೆ. ಯಾಕಂದರೆ ಮೊದಲು ಒಂದು ಸಲ ಕೊಟ್ಟಿದ್ರು, ಮತ್ತು ಮಧ್ಯದಲ್ಲಿ ನಿಂತವ್ರು. ಇದೇ ಥರ ಪ್ರತಿಯೊಂದು ನಿಗಮದಲ್ಲೂ ಕೂಡ ಸಣ್ಣ ಸಣ್ಣ ಪತ್ರಿಕೆದವರಿಗೆ ಅಭಿವೃದ್ಧಿಗಾಗಿ ನಾವು ಜಾಹೀರಾತು ಮುಖಾಂತರ ನಮ್ಮನ್ನು ಅಭಿವೃದ್ಧಿಪಡಿಸಿ ಅಂತೇಳಿ ಮನವಿ ಮಾಡ್ಕೊತೀನಿ ನಾನು. ಇದು ಬಂದು ನನ್ನ ಉದ್ದೇಶ, ನನ್ನ ಸಂಘಟನೆ ಬೆಳಿಬೇಕನ್ನೋದೆಲ್ಲ ನಮ್ಮ ಪತ್ರಕರ್ತರಿಗೆ ಅನುಕೂಲ ಆಗಬೇಕು, ನಮ್ಮ ಪತ್ರಕರ್ತರು ನಾವು ಬೆಳೆಸಬೇಕು, ಇದರಿಂದ ಒಂದು ಹತ್ತು ಜನಕ್ಕೆ ಜೀವನ ನಡಿಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟಕ್ಕೆ ಇಳಿದಿದ್ದೀನಿ. ಇವತ್ತು ನಾನು ಇವತ್ತು ಒಂದು ನಿಗಮಕ್ಕೆ ಹೋಗಿದ್ದೀನಿ. ನಾಳೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ನಿಗಮ ನಿಗಮಗಳಲ್ಲಿ ಪ್ರತಿಯೊಬ್ಬರಿಗೆ ಒಂದು ಪತ್ರಿಕೆ ಅಂತೇಳಿ ಒಂದು ಜಾಹೀರಾತುಗಳನ್ನು ನೀಡೋದಕ್ಕೆ ಪ್ರತಿಯೊಂದು ಪ್ರತಿ ವರ್ಷಕ್ಕೊಮ್ಮೆ ಒಂದು ಜಾಹೀರಾತು ನೀಡೋದಕ್ಕಾಗಿ ಇದನ್ನು ನಾನು ಸತತವಾಗಿ ನಾನು ಸರ್ಕಾರ ಕೂಡ ಮನವಿ ಮಾಡ್ತೀನಿ. ಮಾಡಿ ಮುಂದಿನ ದಿನಗಳಲ್ಲಿ ಆದಷ್ಟು ನಾನು ಒಂದು ಅನುಕೂಲಗಳು ಮಾಡ್ತೀನಿ ಸ್ನೇಹಿತರೆ. ಅದರಲ್ಲೂ ಕೂಡ ತಾವೆಲ್ಲರೂ ನನ್ನ ಜೊತೆ ಕೈ ಜೋಡಿಸಿದರೆ ಖಂಡಿತವಾಗ್ಲೂ ಈ ಥರ ಮುಂದಿನ ದಿನ ಬಹಳಷ್ಟು ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ನಾವು ಮುಂದುವರಿಬೋದು. ಮುಂದುವರಿ ನನ್ನ ನನ್ನ ಗುರಿ ಇರೋದು ಒಂದೇ, ರೈಟ್ಸ್ ಆಫ್ ಜರ್ನಲಿಸ್ಟ್ ಅನ್ನೋದು ಏನಂತಂದರೆ ಹಕ್ಕುಗಳು ನಮ್ಮದು. ರೈಟ್ಸ್ ಆಫ್ ಜರ್ನಲಿಸ್ಟ್ ಅನ್ನೋ ಗುರಿನೇ ನಂದು. ನಮ್ಮ ಹಕ್ಕು ನಮಗೆ ಬೇಕು. ಯಾಕಂತಂದರೆ ಇವತ್ತು ಪತ್ರಕರ್ತರಂತಂದರೆ ನಮ್ಗೆ ಯಾವುದೇ ರೀತಿ ಒಂದು ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ ಕೆಲವು ಕಚೇರಿಗಳಲ್ಲಿ. ಎಲ್ಲ ಕಡೆನೂ ಅಷ್ಟೇ, ಅವರು ಒಬ್ಬರು ಯಾವ ಒಬ್ಬರು ಒಂದು ಮಾತು ಕೂತ್ಕೊಳ್ಳಿ ಅಂತೇಳೋದು ಪರಿಜ್ಞಾನ ಕೂಡ ಇಲ್ದಂಗೆ ಆಗಿದೆ ಅಧಿಕಾರಿಗಳ ಹತ್ರ. ಅಷ್ಟು ನಾವು ಕೀಳ್ಮಟ್ಟಕ್ಕೆ ಹೋಗಿದ್ದೀವಿ. ಅದೇ ಒಬ್ಬರು ಕಾನ್ಸ್ಟೇಬಲ್ ಬಂದರು ಅಂತಂದರೆ ಕಚೇರಿಗೆ ಸರ್ ಕೂತ್ಕೊಳ್ಳಿ ಸರ್ ಅಂತ ಕರ್ದು ಕುಣ್ಸ್ಕೊಂಡು ಮಾತಾಡೋಂಥ ಯೋಗ್ಯತೆ ಇದೆ. ನಮ್ಮಲ್ಲಿ ಆ ಥರ ಇಲ್ವಲ್ಲ. ನಾನು ಇದನ್ನೆಲ್ಲ ಸ್ವಲ್ಪ ನಮ್ಮ ಒಂದು ಆದಷ್ಟು ಎಷ್ಟಿದೆ ನನ್ನ ಪ್ರಯತ್ನ ನಾನು ಪಡ್ತೀನಿ. ನಾನು ಒಂದು ನಾನು ಒಬ್ಬನೇ ಬೇಕಾದರೆ ಹೋರಾಟ ಮಾಡ್ತೀನಿ ಪ್ರತಿಯೊಂದು ವಿಚಾರದಲ್ಲಿ. ಬಟ್ ನನ್ನಿಂದ ಒಂದು ಹತ್ತು ಜನಕ್ಕೆ ಒಳ್ಳೇದಾಗುತ್ತಂದ್ರೆ ಖಂಡಿತವಾಗ್ಲೂ ನಾನು ಈ ಹೋರಾಟಕ್ಕೆ ನಾನು ಸದಾ ಸಿದ್ಧನಾಗಿರ್ತೀನಿ.